ಜಾತಿ ಸಮೀಕ್ಷೆಯಲ್ಲಿ ತಿಗಳ ಜನಾಂಗವು ಜಾತಿ ಕಾಲಂನಲ್ಲಿ ತಿಗಳ ಎಂದು, ಉಪಜಾತಿ ಕಾಲಂನಲ್ಲಿ ಅಗ್ನಿವಂಶ ಕ್ಷತ್ರಿಯ ಎಂದು ನಮೂದಿಸಬೇಕು ಎಂದು ಕರ್ನಾಟಕ ತಿಗಳರ ಅಗ್ನಿವಂಶ ಕ್ಷತ್ರಿಯ ಸಾರ್ವಜನಿಕ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಸ್ಕೆ ಸಿದ್ದಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಿಗಳ ಜಾತಿಯಲ್ಲಿ ಅಗ್ನಿವಂಶ ಕ್ಷತ್ರಿಯ ಸೇರಿದಂತೆ ಹಲವು ಉಪಜಾತಿಗಳಿದ್ದು, ಕಡ್ಡಾಯವಾಗಿ ಜಾತಿಯಲ್ಲಿ ತಿಗಳ ಎಂದು ನಮೂದಿಸಿ ತಮ್ಮ ಉಪಜಾತಿಗಳನ್ನು ನಮೂದಿಸಬೇಕೆಂದರು. ಸಮೀಕ್ಷೆಯಲ್ಲಿ 60 ಅಂಶಗಳನ್ನು ನಮೂದಿಸಬೇಕಿದ್ದು, ಅದರಲ್ಲಿ ಪ್ರಮುಖವಾಗಿ ಕಾಲಂ 8ರ ಧರ್ಮ ಕಾಲಂನಲ್ಲಿ ಹಿಂದೂ, 9ರ ಜಾತಿ ಕಾಲಂನಲ್ಲಿ ತಿಗಳ ಎಂದು ನಮೂದಿಸಿ ಖಾತ್ರಿಪಡಿಸಿಕೊಂಡು ನಂತರ ಕಾಲಂ 10ರಲ್ಲಿ ಅಗ್ನಿವಂಶ ಕ್ಷತ್ರಿಯ ಸೇರಿದಂತೆ ಇತರ ಉಪಜಾತಿಗಳನ್ನು ನಮೂದಿಸಬೇಕು ಎಂದು ಕೋರಿದರು. ಅಂತೆಯೇ ಕಾಲಂ 15ರಲ್ಲಿ ಮಾತೃಭಾಷೆ ಕನ್ನಡ ಎಂದು, ಕಾಲಂ 28ರಲ್ಲಿ ಉದ್ಯೋಗ ವ್ಯಾಪಾರದಲ್ಲಿ ಕೃಷಿ ಸಾಗುವಳಿ ವ್ಯವಸಾಯ ತೋಟಗಾರಿಕೆ ಎಂದು ನಮೂದಿಸಬೇಕು ಎಂದು ಹೇಳಿದರು.
ರಾಜ್ಯದಾದ್ಯಂತ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲ ವರ್ಗದ ಸಮೀಕ್ಷೆಯನ್ನು ಏನು ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದರಲ್ಲಿ ನಮ್ಮ ಪಾತ್ರ, ನಮ್ಮ ಸಮಾಜ ನಾವೇನು ಇದರಲ್ಲಿ ನೋಂದಾಯಿಸಬೇಕು ಅಂತಕ್ಕಂಥ ಮಾತನ್ನು ಎಲ್ಲ ಜಾಗೃತಿ ಮೂಡಿಸೋದಕ್ಕೆ ಇವತ್ತು 5 ಜಿಲ್ಲೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆ ವ್ಯಾಪ್ತಿಗೆ ಬಂದಿದ್ದೀರಿ ನಮ್ಮ ಎಲ್ಲ ಪದಾಧಿಕಾರಿಗಳು. ನಮ್ಮ ಸಮಾಜ ಅಗ್ನಿವಂಶ ತಿಗಳ ಅಂತ ಮೊದಲು ಕೇಳಿದ್ರೆ ಭಾಷೆ ಕನ್ನಡ, ಧರ್ಮ ಹಿಂದೂ, ನಮ್ಮ ಜಾತಿ ತಿಗಳ, ಮತ್ತು ಉಪಜಾತಿಯಲ್ಲಿ ಯಾವುದಾದ್ರೂ ಬರ್ಬೋದು. ಇನ್ನು ಉಳಿದಿರ್ತಕ್ಕಂಥದ್ದು ಅವ್ರವ್ರು ಸೇರಿಸ್ಕೊಳ್ಳೋಂಥದ್ದು. ಮೇಯ್ನು ಜಾತಿ ತಿಗಳ. ನಮ್ಮ ಸಬ್ ಕ್ಯಾಸ್ಟಲ್ಲಿ ಅಗ್ನಿವಂಶ ಕ್ಷತ್ರಿಯ ಅಂತೇಳಿ ನೋಂದಾಯಿಸಬೇಕು. ಮತ್ತು ಮಾತೃಭಾಷೆ ಕನ್ನಡ, ಮತ್ತು ನಮ್ಮ ಧರ್ಮ ಹಿಂದೂ, ನಮ್ಮ ಕುಲಕಸುಬು ತೋಟಗಾರಿಕೆ, ಕೃಷಿ, ತೋಟಗಾರಿಕೆ ಅಂತ ವ್ಯವಸಾಯ ಅಂತ ಬರೆಸ್ಬೇಕು ಅಂತೇಳಿ ಇಷ್ಟೇ ನಮ್ಮ ಒಂದು ಅಜೆಂಡಾ. ಅದಕ್ಕೆ ತಮ್ಮ ಮುಖೇನ ಈ ಜಿಲ್ಲೆಯಲ್ಲಿ ನಮ್ಮ ಸಮಾಜ ಮಳವಳ್ಳಿ, KR Pete, Srirangapatna, Pandavapura, KR Nagar, Mandya ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಸಹಿತ ಎಲ್ಲರೂ ಹೊರಗಡೆ ಇದ್ದಾರೆ. ನಮ್ಮ ಜಿಲ್ಲಾ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ. ಅವ್ರ ತಮ್ಮ ಮುಖೇನ ಇದನ್ನು ಇಷ್ಟು ನೋಂದಾಯಿಸಬೇಕು ಅಂತೇಳಿ ನಾವು ಮನವಿ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಅದಕ್ಕೆ ತಾವೆಲ್ಲ ತಮ್ಮ ಮುಖೇನ ನಾವಿಷ್ಟೇ ನಮ್ಮ ಆ ಪಾಯಿಂಟ್ 5 ಐದನ್ನು ನೋಂದಾಯಿಸಬೇಕು ಅಂತ ವಿನಂತಿ ಮಾಡೋದಕ್ಕೆ ಇಚ್ಛೆ ಪಡ್ತೀವಿ.
ಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ತಿಗಳಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಎಚ್ ಬಸವರಾಜು, ಗುರುಮೂರ್ತಿ, ಕುಮಾರ್, ಎಎನ್ ಕೃಷ್ಣಯ್ಯ, ಸರಿಯಪ್ರಕಾಶ್, ಶ್ರೀಕಂಠಯ್ಯ ಇದ್ದರು.